ಸ್ನೇಹಿತರೆ ನಮಸ್ಕಾರ. ಏಕತಾರಿ ತಂಬೂರಿ ತರಬೇತಿ ಕೇಂದ್ರ, ಕುಂಬಳಗೋಡು ಹತ್ತಿರ ಕೆಂಚನಪಾಳ್ಯ.
ಸ್ನೇಹಿತರೆ ನಮಸ್ಕಾರ. ನೋಡಿ, ಏಕತಾರಿ ರಾಮಯ್ಯ ಕುಂಬಳಗೋಡು ಹತ್ರ ಕೆಂಚನಪಾಳ್ಯದಲ್ಲಿ ಈ ಅದ್ಭುತವಾದ ಕಲೆ, ನಮ್ಮ ಜನಪದ ಕಲೆಯನ್ನು ಉಳಿಸ್ತಾ ಇದ್ದಾರೆ. ನಿಜವಾಗಲೂ ಇಂಥವರಿಗೆ ನಾವು ಬೆಳೆಸಬೇಕು, ಸಪೋರ್ಟ್ ಮಾಡಬೇಕು. ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದ್ರೂ ಮಾಡೋರಿಗೆ ನಾವು ಸಹಕಾರ ಕೊಡಬೇಕು. ಎಷ್ಟು ಅದ್ಭುತವಾದ ಈ ಒಂದು ಹಳೆ ಕಲೆಯನ್ನು ಇನ್ನೂ ಇವರು ಉಳಿಸ್ಕೊಂಬಂದಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ. ಇಲ್ಲಿಗೆ ನಮ್ಮ ಇಡೀ ಕರ್ನಾಟಕದಿಂದ ಎಷ್ಟು ಜಿಲ್ಲೆಗಳಿದ್ದಾವೆ ಅಷ್ಟು ಜಿಲ್ಲೆಗಳಿಂದ ಹುಡುಕ್ಕೊಂಬಂದಿದ್ದಾರೆ. ಅವ್ರು ಇಲ್ಲೇ ಇದ್ದಾರೆ, ಅವ್ರ ಕೈಲಿ ಕೂಡ ಮಾತಾಡಿಸ್ತೀನಿ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ ಇವೆಲ್ಲ. ಇವೆಲ್ಲ ಅವರೇ ಸ್ವಂತ ಸ್ವಂತ ತಯಾರು ಮಾಡಿ ಇದರಲ್ಲೇ ಅವ್ರ ಜೀವನ ಕಟ್ಕೊಂಬಂದಿದ್ದಾರೆ. ನಿಜವಾಗ್ಲೂ ಇದು ತುಂಬ ಖುಷಿಯಾದಂಥ ವಿಚಾರ. ಈ ಜಾಗವನ್ನು ನೋಡಿ ಭಾಳ ತುಂಬ ಖುಷಿಯಾಯಿತು, ಸಮಾಧಾನ ಆಯಿತು, ಸಂತೋಷ ಆಯಿತು. ನಮ್ಮನ್ನು ಬೇಜಾರಾದಾಗ ನಮ್ಮನ್ನು ಕಾಪಾಡೋದೇ ನಮ್ಮನ್ನು ಸಂಗೀತ. ನೋಡಿ, ಇವರೇ ರಾಮಯ್ಯವರು ಎಷ್ಟು ಅದ್ಭುತವಾಗಿ ಮಾಡ್ಕೊಂಬಂದಿದ್ದಾರೆ. ಅವ್ರ ಹತ್ರ ಒಂದೆರಡು ಮಾತಾಡಿಸ್ತೀನಿ. ನಮಸ್ಕಾರ ಗುರುಗಳೇ.
ಹಾಂ, ನಮಸ್ಕಾರಪ್ಪ, ನಮಸ್ಕಾರ ಸ್ವಾಮಿ, ನಮಸ್ಕಾರ.
ಎಲ್ಲ ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು. ಒಂದು ಜನಪದ ಕಲಾವಿದರನ್ನು ನೀವು ಈ ಜನಪದ ಕಲೆಯನ್ನು ಉಳಿಸ್ತಾ ಇದ್ದೀರಿ, ಬೆಳೆಸ್ತಾ ಇದ್ದೀರಿ. ಖಂಡಿತ ನಮ್ಮ ಜನ ನಿಮಗೆ ಬೆಂಬಲ ಕೊಡಬೇಕು, ಸಪೋರ್ಟ್ ಮಾಡಬೇಕು, ಸಹಕಾರ ಕೊಡಬೇಕು. ಇದರಲ್ಲಿ ನಿಮ್ಮ ಏನು ನಿಮ್ಮ ಉದ್ದೇಶ ಹೇಳಿ ಗುರುಗಳೇ.
ಅಪ್ಪ, ನಮ್ಮ ಉದ್ದೇಶ ಏನಪ್ಪ ಅಂದರೆ, ನಮ್ಮ ತಾತನ ತಾತನ ನಮ್ಮದು ಕೆಂಚನಪಾಳ್ಯ, ಕೇಗೊಲ್ಲಹಳ್ಳಿ ಫೋರ್ಟ್, ಕೆಂಗೇರಿ ಹೋಬಳಿ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನಾನು ವಾಸವಾಗಿದ್ದೀನಿ. ಒಂದು ಏಕತಾರಿ ಕುಟೀರ ಅಂತ ನನ್ನ ಕುಟೀರ ಅಂತ ನಂದು ಏಕತಾರಿ ಕುಟೀರ. ಏಕತಾರಿ ಅಂದರೆ 25ಕ್ಕೂ ಹೆಚ್ಚು ವಾದ್ಯಗಳನ್ನ ತಯಾರು ಮಾಡಿ ಈ ನಾಡಿಗೆ ಪರಿಚಯ ಕೊಡ್ತಾ ಇದ್ದೀನಿ. ನಾನೇ ಸ್ವಂತ ಅದಕ್ಕೆ ನಾದ ಕಟ್ಟಿ ತಯಾರು ಮಾಡಿ ತಂತಿಗಳಾಕಿ ಈ ಇಡೀ ನಾಡಿಗೆ ಎಲ್ಲ ಎಲ್ಲ ರಾಜ್ಯಗಳಿಗೂ ಬಂದು ತಗೊಂಡೋಗ್ತಾರೆ. ಈ ದೇಶಕ್ಕೆ ಒಂದು ಮಾದರಿಯಾಗಿ ಈ ಏಕತಾರಿ ತಂಬೂರಿ ಮೂಲವಾದ್ಯಗಳನ್ನ, ಮರೆಯಾಗಿರೋ ವಾದ್ಯಗಳು ಇವತ್ತೆಲ್ಲ ಸಾವಿರಾರು ವರ್ಷಗಳ ಕಾಲದಿಂದ ಮರೆಯಾಗ್ಬಿಟ್ಟಿದ್ದು. ಇವತ್ತು ಒಂದೊಂದು ವಾದ್ಯ ಒಂದೊಂದು ರಾಜ್ಯಗಳಿಗೆ ಹೋಗಿ ಪತ್ತೆ ಮಾಡಿ ತಂದು ತಯಾರು ಮಾಡಿ ಈ ನಾಡಿಗೆ ಒಂದು ಪರಿಚಯ ಕೊಡ್ತಾ ಇದ್ದೀನಿ. ನಾಡಿನ ಜನತೆಗೆ ಒಂದು ಪರಿಚಯ ಕೊಡ್ತಾ ಇದ್ದೀನಿ. ಆ ವಾದ್ಯಗಳು ನೋಡಿ ಜನಗಳಿಗೆ ಎಷ್ಟೋ ಆನಂದ ಖುಷಿ ಆಗ್ತಾ ಇದೆ. ಏಕತಾರಿ ಈ ಜಾನಪದಕ್ಕೆ ತುಂಬ ತಳಬೇರು, ಜಾನಪದಕ್ಕೆ ತಳಬೇರು. ಏಕತಾರಿ ಹುಟ್ಟಿದ್ದೇ ಜಾನಪದ, ಏಕತಾರಿ ಒಳಗೆ ಜಾನಪದ ಹುಟ್ಟಿತ್ತು. ಜನರಿಂದ ಜನರ ಬಾಯಿಗೆ ಬಂದಿದ್ದೇ ಜಾನಪದ ಅಂತ ಹೇಳ್ತೀವಿ. ಹೀಗಾಗಿ ಈ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಬಂದು ಈ ತಂಬೂರಿನ ತಗೊಂಡೋಗಿ ಅವರು ಸುಖ ಸಂಸಾರದಲ್ಲಿ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇವತ್ತು ಈ ಓಂಕಾರ ದನಿ ಒಳಗೆ ಭಗವಂತನ ಜೊತೆಯಲ್ಲಿ ಇವತ್ತಿದ್ದಾರೆ.
ನಮಸ್ಕಾರ ಗುರುಗಳೇ, ಒಳ್ಳೆಯ ವಿಚಾರ ತಿಳಿಸ್ಕೊಟ್ರಿ.
ಮಾಯಾದ ಸಂಸಾರ ಏದೋ ದುಃಖದ ಮಾಚಾರ, ಸಂಸಾರದ ಸಾರ ತಿಳಿದು ಮಾರದ ಸಾರ ತಿಳಿದು ಮಾಡಪ್ಪ ವಿಚಾರ.
ಇವರು ನಡುವಿನ ಗೆಳೆಯಾರೋ ಎಂಡಾರು ಮಕ್ಕಳು, ಇವರು ನಡುವಿನ ಗೆಳೆಯಾರೋ, ಸೊತ್ತಾಗ ಅಳುತ್ತಾರ ಇವರೇನೋ ಸಂಗಾಟ ಬರುತ್ತಾರ, ಸತ್ತಾಗ ಅಳುತ್ತಾರ ಇವರೇನೋ ಸಂಗಾಟ ಬರುತ್ತಾರ. ಮಾಯಾದ ಸಂಸಾರ ಏದೋ ದುಃಖದ ಮಾಚಾರ, ಸಂಸಾರದ ಸಾರ ತಿಳಿದು ಮಾಡಪ್ಪ ವಿಚಾರ.
ಇವತ್ತು ಭಾಳ ಒಂದು ಅದ್ಭುತವಾದ ಜಾಗ ನೋಡಿ ಭಾಳ ಸಂತೋಷ ಆಯಿತು, ಭಾಳ ಖುಷಿ ಆಯಿತು.
ರೊಕ್ಕ ಗಳಿಸಿದ್ದು ಕೋಟಿ, ಮೈ ಮೇಲೆ ಬಿಡದಿಲ್ಲ ಲಂಗೋಟಿ.
ನಿಜವಾಗ್ಲೂ ಈ ಜಾಗಕ್ಕೆ ನೀವು ಬನ್ನಿ, ಯಾವಾಗ ಬೇಕಾದ್ರೂ ಬನ್ನಿ. ಈ ರಾಮಯ್ಯ ಅವರು, ಏಕತಾರಿ ತಂಬೂರಿ ರಾಮಯ್ಯ ಅವರ ನಂಬರ್ ಹಾಕ್ತೀನಿ, ನೀವು ಕೂಡ ಇಲ್ಲಿ ಬಂದು ಯಾವಾಗ ಬೇಕಾದ್ರೂ ಬರ್ಬೋದು.
ರೊಕ್ಕ ಗಳಿಸಿದ್ದು ಕೋಟಿ, ಮೈ ಮೇಲೆ ಬಿಡದಿಲ್ಲ ಲಂಗೋಟಿ.
ಅವ್ರು ಇಲ್ಲೇ ಇರ್ತಾರೆ, ಅವ್ರ ಮನೆ ಇನ್ನೂ ಕೂಡ ಇಲ್ಲೇ ಇದೆ, ಇಲ್ಲೇ ವಾಸ ಮಾಡ್ತಾರೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.
ನೋಡಿ, ಭಾಳ ಅದ್ಭುತವಾದ ಗಿಟಾರ್ಗಳು ಇದ್ದಾವೆ.
ನಿಮ್ಮನೇಲಿ ಯಾರು ಕಲಾವಿದ್ರು ತಾತಂದಿರೇನೋ ಇದ್ರ ಇಷ್ಟೇ ಕಲೆ ಐತೆ, ಅಪ್ಪದಿರೋ ತಾತಂದಿರೋ ಅಜ್ಜಂದಿರೋ ಯಾವುದೋ ಒಂದು ದೊಡ್ಡ ಕಲಾವಿದರಾಗಿದ್ರೆ ಈ ಥರ ಎಲ್ಲ ನಿಮಗೆ ಒಂದು ಕಲೆ ಅಣ್ಣ.
ನಿಜವಾಗ್ಲೂ ಈ ಥರ ತಂಬೂರಿ ಹಳೆ ಕಾಲದವು ಸಿಗಲ್ಲ ಈ ನಡುವೆ. ಭಾಳ ಚೆನ್ನಾಗಿದೆ, ನನಗಂತೂ ಭಾಳ ಖುಷಿ ಆಯಿತು.
ಇದು ಮನಃಶಾಂತಿಗೆ, ಇದೊಂದು ಆನಂದಕ್ಕೆ, ಖುಷಿಗೆ ಒಂದು ಮಕ್ಕಳೇ ಆಗಲಿ, ನೀವು ಅಷ್ಟೇ ಒಂದು ಸ್ಕೂಲಲ್ಲಿ ಕಾಲೇಜ್ಗಳಲ್ಲಿ ಒಂದು ಒಳ್ಳೊಳ್ಳೆ ಹಾಡುಗಳು ಕಲ್ತ್ಕೊಂಡು ಒಂದು ಹಾಡಿದಾಗ ಹಳ್ಳಿಗಳಲ್ಲಿ ಸಾವಿರಾರು ಜನ ಚಪ್ಪಾಳೆ ಹೊಡಿತಾರಣ್ಣ.
ಎಲ್ಲ ಅಲ್ಲಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈಗಿನ ಕಾಲದಲ್ಲಿ ಇವರು ಉಳಿಸ್ಕೊಂಬಂದಿದ್ದಾರೆ, ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿಂದನೇ ಬಂದು ತಗೊಂಡು ಹೋಗ್ತಾ ಇದ್ದಾರೆ, ಎಲ್ಲ ಜಿಲ್ಲೆಗಳಿಂದ. ನೋಡಿ, ಈ ಥರದವು ಇದ್ದಾವೆ, ಈ
ಹೌದು,
ಈ ಮಗು ಎಷ್ಟು ಚೆನ್ನಾಗಿ ಆಡ್ತಪ್ಪ ಅಂತ ಅವ್ರ ಮನಸ್ಸು ಗೆದೀತಾರೆ ಜನ ಎಲ್ಲ.
ಥರದವು ಇದ್ದಾವೆ. ಅವರೇ ಮಾಡ್ತಾರೆ ಕೈಯಲ್ಲಿ.
ಹೌದು,
ಕಲೆ.
ತುಂಬ ಚೆನ್ನಾಗಿದ್ದಾವೆ, ಭಾಳ ಅದ್ಭುತವಾಗಿದ್ದಾವೆ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಿಜವಾಗ್ಲೂ ಗ್ರೇಟು.
ಉಳಿಸ್ಬೇಕು ನಾವು.
ಇಂಥ ಇದರಲ್ಲೂ ಕೂಡ ತುಂಬ ಭಾಳ ಖುಷಿ ಆಯ್ತು ನಮಗೆ ನಿಜವಾಗ್ಲೂ ಸೂಪರು.
ಅಯ್ಯೋ ಅಣ್ಣ, ಏನು ಗುಡ್. ನೀನು ಏನು ಓದ್ತಾ ಇದ್ದೀಯಪ್ಪ?
ಏಕತಾರಿ ತಂಬೂರಿ ತರಬೇತಿ ಕೇಂದ್ರ ಕೆಂಚನಪಾಳ್ಯ ಕುಂಬಳಗೋಡು ಹತ್ರ ಇದೆ.
ನೀನಾ? ನಿಮ್ಮ ತಂದೆ ಕಲಾವಿದರು, ನೀವು ಅದಕ್ಕಿಂತ ಕಲಾವಿದರು
ಮತ್ತು ನೀವು ಹೋಗಬೇಕಾದ್ರೆ ಕುಂಬಳಗೋಡಿಂದ ಎಡಗಡೆ, ಬೆಂಗಳೂರಿಂದ ಹೋಗ್ಬೇಕಾದ್ರೆ ಎಡಗಡೆ ಹೋಗಬೇಕು, ವಿವೇಕಾನಂದ ಕಾಲೇಜ್ ಹತ್ರ.